ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ರೂಮಲ್ಲಿ ಕೂತ್ಕೊಂಡು ಆ ಗೊಂಬೆ ಒಳ್ಳೆ ಗೊಂಬೆ ಅಲ್ಲ ಅನಿಸುತ್ತೆ. ಫಸ್ಟ್ ಟೈಮ್ ಒಂಟಿ ಕಣ್ಣಿನ ತಾತನ ಹತ್ರ ಕರ್ಕೊಂಡು ಹೋಗಿತ್ತು. ಆಮೇಲೆ ಕಾರ್ ಒಳಗಡೆ ಕೂರಿಸಿ ಲಾಕ್ ಮಾಡಿಬಿಡ್ತು. ಇವತ್ತು ಗ್ಯಾಸ್ ಆಕ್ಸಿಡೆಂಟ್ ಮಾಡ್ಸೋಕೆ ನೋಡ್ತು. ಈಶ್ವರ್ ತಾತ ಟೈಮ್ಗೆ ಬರಲಿಲ್ಲ ಅಂದರೆ ಗ್ಯಾಸ್ ಹಿಡಿತಿತ್ತು. ಆದರೆ ನಾನು ಇನ್ಮೇಲೆ ಆ ಗೊಂಬೆ ಫ್ರೆಂಡ್ಶಿಪ್ ಮಾಡಬಾರ್ದು, ಅದು ಕರೆದ್ರೆ ಹೋಗಬಾರ್ದು ಅಂತಾಳೆ. ಆಗ ಜೀವ ರಚನಾ ರೂಮಿಗೆ ಬರ್ತಾರೆ. ಬೇಬಿ ಅಂತಾನೆ ಜೀವ. ಕೃಷ್ಣ ಏನು ಮಾಡ್ತಿದ್ಯಾ ನನ್ನ ಕಂದ, ಹೋಮ್ವರ್ಕ್ ಎಲ್ಲ ಆಯಿತಾ? ಸಾರಿ ಕಂದ, ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡ ಅಂತಾಳೆ ರಚನಾ. ರಚ್ಚು ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ, ಮುಖ ನೋಡು ಬಾಡ ಹೋಗಿದೆ, ಬೇಬಿ ಸಾರಿ ಕಣಮ್ಮ ಅಂತಾನೆ ಜೀವ. ಕೃಷ್ಣನ ನೋಡ್ತಿದ್ರೆ ಅವಳು ಬೇಜಾರು ಮಾಡ್ಕೊಂಡಾಗ ಕಾಣಿಸ್ತಿಲ್ಲ, ಭಯ ಪಟ್ಕೊಂಡವಳ ಥರ ಕಾಣ್ತಿದ್ದಾಳೆ. ಕಂದಮ್ಮ, ಆ ಗೊಂಬೆ ಮತ್ತೆ ಏನಾದರೂ ಬಂದಿತ್ತಾ, ನಿನ್ನನ್ನು ಹೆದರಿಸ್ತಾ ಅಂತಾಳೆ ರಚನಾ. ಆಗ ಕೃಷ್ಣ ಈಶ್ವರಚಂದ್ರ ನಡೆದಿರೋದನ್ನು ಅಪ್ಪ ಅಮ್ಮಂಗೆ ಹೇಳಬೇಡ ಅಂದಿದ್ದನ್ನು ನೆನ್ಪು ಮಾಡಿಕೊಂಡು, ಇಲ್ಲಮ್ಮ ಗೊಂಬೆ ಬಂದಿಲ್ಲ ಅಂತಾಳೆ. ಮತ್ತೆ ಯಾಕೆ ಹೆದರ್ಕೊಂಡಿದ್ಯಾ ಅಂತಾನೆ ಜೀವ. ಹೆದರ್ಕೊಂಡಿಲ್ಲ, ಒಬ್ಬಳೇ ಇದ್ದು ಬೋರಾಗಿತ್ತು ಅಷ್ಟೇ ಅಂತಾಳೆ ಕೃಷ್ಣ. ಹಾಗಿದ್ರೆ ಆಟ ಆಡೋಣವಾ ಏನು ರಚ್ಚು ಅಂತಾನೆ ಜೀವ. ನೀವಿಬ್ಬರು ಆಟ ಆಡ್ಕೊಳ್ಳಿ, ನಾನು ಕಿಚನ್ಗೆ ಹೋಗಿ ಅಡುಗೆ ರೆಡಿ ಮಾಡ್ತೀನಿ, ಊಟ ಮಾಡಿ ಬೇಗ ಮಲ್ಗೋಣ ಅಂತ ರಚನಾ ಹೋಗ್ತಾಳೆ. ಕೃಷ್ಣ ಜೀವ ಆಡೋಕೆ ಶುರು ಮಾಡ್ತಾರೆ. ಈಚೆ ರಾಣಾ ಕಪಿಲ್ ಒಂದು ರೆಸ್ಟೋರೆಂಟ್ನಲ್ಲಿ ಕಾಫಿ ಕುಡಿತಾ ಇರ್ತಾರೆ. ಅವರು ಎದುರುಗಡೆ ಒಬ್ಬರು ಕೂತಿರ್ತಾರೆ. ಸ್ವೀಟ್ ತಂದಿದ್ದೀರಾ ಅಂತಾರೆ. ಹೌದು ಅಂತ ರಾಣಾ ಸ್ವೀಟ್ ಬಾಕ್ಸನ್ನು ಓಪನ್ ಮಾಡಿ ತೋರಿಸ್ತಾನೆ. ಎಷ್ಟು ಕ್ವಾಂಟಿಟಿ ಇದೆ ಅಂತಾನೆ ಅವನು. 500 ಗ್ರಾಮ್ ಅಂತಾನೆ ರಾಣಾ. ಇದನ್ನು ತಗೊಂಡು ನಾನು ಉಪ್ಪಿನಕಾಯಿ ಹಾಕ್ಕೊಂಡು ನಕ್ಕೋಬೇಕಾ? ಕಮಿಟ್ಮೆಂಟ್ ಪ್ರಕಾರ ಇವತ್ತು 2 kg ಬಂಗಾರ ನನ್ನ ಕೈಯಲ್ಲಿ ಇರಬೇಕಾಗಿತ್ತು ಅಂತಾನೆ ಅವನು. ಸರ್, ನಾನೇನಾದರೂ ಇನ್ನೂ CEO ಆಗಿದ್ದಿದ್ರೆ ನಿಮ್ಮ ಬಂಗಾರ ಒಂದಿನದ ಮುಂಚೆ ನಿಮ್ಮನ್ನೇ ಹುಡ್ಕೊಂಡು ಬರ್ತಿತ್ತು. ಏನು ಮಾಡೋದು ನನಗೆ ಅಂತ ಒಬ್ಬ ಅಣ್ಣ ಬಂದು ನನ್ನ ಪವರನ್ನೆಲ್ಲ ಕಿತ್ಕೊಂಡು ಬಿಟ್ಟಿದ್ದಾನೆ ಅಂತಾನೆ ರಾಣಾ. ಸರ್, ಅದು ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್, ನೀವೇ ಪರ್ಸ್ನಲ್ಲಾಗಿ ಕೂತ್ಕೊಂಡು ಸಾಲ್ವ್ ಮಾಡ್ಕೋಬೇಕು. ನಮಗೆ ಬೇಕಾಗಿರೋದು ಬಂಗಾರ. ಆಲ್ರೆಡಿ ನಿಮಗೆ ಪೇಮೆಂಟ್ ಸೆಟಲ್ಮೆಂಟ್ ಆಗಿದೆ, ಕೊಟ್ಟ ಮಾತಿನಂತೆ ಡೆಲಿವರಿ ಕೊಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ, ಕೊಡಿ ಅಷ್ಟೇ ಅಂತಾನೆ ಅವನು. ಸರ್, ಕೊಡೋ ಪರಿಸ್ಥಿತಿನಲ್ಲಿ ನಾವು ಇದ್ದಿದ್ರೆ ನಿಮ್ಮ ಮುಂದೆ ಹೀಗೆ ಹೆಲ್ಪ್ಲೆಸ್ ಆಗಿ ಕೂತ್ಕೋತಿದ್ವಾ ಹೇಳಿ ಅಂತಾನೆ ಕಪಿಲ್. ನೋಡಿ, ನಾವು ಮಾಡ್ತಾ ಇರೋದು ನಂಬರ್ದು 2 ಬಿಸ್ನೆಸ್. ಇದರಲ್ಲಿ ಇನ್ವಾಯ್ಸಸ್ಗಳು ಇರಲ್ಲ, ಅಗ್ರಿಮೆಂಟ್ಗಳು ಇರಲ್ಲ, ಬರೀ ಬಾಯಿ ಮಾತಲ್ಲಿ ನಂಬಿಕೆ ಮೇಲೆ ನಡೆಯುವಂಥ ಬಿಸ್ನೆಸ್. ನಂಬಿಕೆ ಕಳ್ಕೊಂಡ್ರೆ hit out or get out, ಪ್ರಾಣಗಳೇ ಹೋಗಿಬಿಡುತ್ತೆ. ನಮ್ಮ ಬಾಸ್ ಬಗ್ಗೆ ನಿಮಗೆ ಗೊತ್ತಲ್ಲ, ಪರಿಸ್ಥಿತಿನ ಆ ಲೆವೆಲ್ಗೆ ತಗೊಂಡು ಹೋಗಬೇಡಿ, ಆದಷ್ಟು ಬೇಗ ಸ್ವೀಟ್ನ ಅರೇಂಜ್ ಮಾಡಿ ಅಂತ ಅವನು ಹೋಗ್ತಾನೆ. ಆಗ ಅಲ್ಲಿ ಕನಕಾಂಬರಿ ಭಾಮಿನಿ ದೇವಿ ಬಂದು ನಗ್ತಾರೆ. ಭಾಮಿನಿ ಟೇಬಲ್ ಮೇಲಿರೋ ಸ್ವೀಟ್ ಬಾಕ್ಸನ್ನು ನೋಡ್ತಾರೆ. ಈಚೆ ಅಡುಗೆ ಮನೆಯಲ್ಲಿ ರೂಪಿಣಿ ತರಕಾರಿ ಕಟ್ ಮಾಡ್ತಿರ್ತಾಳೆ. ರಚನಾ ಬಂದು ಮನೆಯಲ್ಲಿ ಯಾರೂ ಕಾಣಿಸ್ತಿಲ್ಲ ಅಂತಾಳೆ. ಏನೋ ಕೆಲಸ ಇದೆ ಅಂತ ಕನಕಾಂಬರಿ ಭಾಮಿನಿ ದೇವಿ ಮೇಡಮ್ ಹೊರಗೆ ಹೋಗಿದ್ದಾರೆ, ಈಶ್ವರ ಯಜಮಾನರು ಆಫೀಸ್ ಕಡೆ ಹೋಗ್ತೀನಿ ಅಂದರು, ರಾಣಾ ಕಪಿಲ್ ಅಂಗಡಿಯಿಂದ ಇನ್ನೂ ಬಂದಿಲ್ಲ ಅಮ್ಮೋರೆ ಅಂತಾಳೆ ರೂಪಿಣಿ. ಹೌದಾ ಅಂತಾಳೆ ರಚನಾ. ಅಮ್ಮೋರೆ ಅಡುಗೆ ರೆಡಿ ಇದೆ, ಊಟ ಮಾಡೋದಾದರೆ ಬಡಿಸ್ತೀನಿ ಅಂತಾಳೆ ರೂಪಿಣಿ. ಇಲ್ಲ, ಫಸ್ಟ್ ಕೃಷ್ಣಂಗೆ ತಿನ್ನಿಸ್ಬಿಡ್ತೀನಿ, ಆಮೇಲೆ ನಾವು ತಿಂತೀವಿ ಅಂತಾಳೆ ರಚನಾ. ಸರಿ ಅಂತಾಳೆ ರೂಪಿಣಿ. ಊಟದ ತಟ್ಟೆ ಇಟ್ಕೊಂಡು ಯಾರೂ ಮನೇಲೇ ಇಲ್ಲ, ಅತ್ತೆ ಆಸೆ ಪಟ್ಟಂಗೆ ಯಾವುದಾದ್ರೂ ಐಟಮ್ ಮಾಡ್ಕೊಂಡು ಹೋಗಿ ತಿನ್ನಿಸಿದ್ರೆ ಹೇಗೆ? ಈಗ ನನ್ನ ಯಾರೂ ಡಿಸ್ಟರ್ಬ್ ಮಾಡೋರಿಲ್ಲ, ಧೈರ್ಯವಾಗಿ ಹೋಗಿ ಅತ್ತೆಗೆ ನಾನೇ ತಿನ್ನಿಸ್ಬಿಟ್ಟು ಬರ್ಬೋದು. ಏನು ಮಾಡಲಿ ಅಂತ ಯೋಚನೆ ಮಾಡಿ ಅಕ್ಕಿ ಪಾಯಸ ಮಾಡ್ತೀನಿ ಅಂತ ಮಾಡೋಕ್ಕೆ ಶುರು ಮಾಡ್ತಾಳೆ ರಚನಾ. ಅಮ್ಮೋರೇ ಏನು ಮಾಡ್ತಿದ್ದೀರಾ ಅಂತಾಳೆ ರೂಪಿಣಿ. ಅಕ್ಕಿ ಪಾಯಸ ಅಂತಾಳೆ ರಚನಾ. ಯಾಕೆ ಅಂತಾಳೆ ರೂಪಿಣಿ. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಅಂತಾಳೆ ರಚನಾ. ಈಚೆ ಕನಕಾಂಬರಿ ರಾಣ, ನೀವಿಬ್ಬರು ಏನಿಲ್ಲಿ ಅಂತಾರೆ. ಮಾಮ್ ಹಸಿವಾಗಿತ್ತು ಅಂತ ಊಟ ಮಾಡೋಕ್ಕೆ ಬಂದಿದ್ವಿ ಅಂತಾನೆ ರಾಣ. ಹೌದೌದು, ನೀವೇನಿಲ್ಲಿ ಅಂತಾನೆ ಕಪಿಲ್. ಹಾಗೆ ಹೊರಗಡೆ ಸುತ್ತಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಯಾಕೋ ಹಾಗೆ ಕೇಳ್ತಿದ್ಯಾ ಅಂತಾರೆ ಕನಕಾಂಬರಿ. ರಾಣ ದೇವಿ ಹತ್ರ ಬರ್ತಾನೆ. ನಾನು ಗೋಲ್ಡ್ ಬಿಸ್ನೆಸ್ ಮಾಡೋ ಫ್ಯಾಮಿಲಿನಲ್ಲಿ ಹುಟ್ಟಿದ್ದು ರಾಣ ಅಂತ ದೇವಿ ರಾಣ ಹತ್ರ ಮಾತಾಡುವಾಗ, ಏನು ನೀವು ನೀವೇ ಮಾತಾಡಿಕೊಂಡು ನಗ್ತಿದ್ದೀರಾ ಅಂತೆಲ್ಲ ಭಾಮಿನಿ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ, ಮೊನ್ನೆ ಇಲ್ಲೆಲ್ಲ ಜನ ಜಾಸ್ತಿ ಇದ್ದಾರೆ, ನಾವು ಅಲ್ಲೆಲ್ಲಾದರೂ ಕೂತು ಮಾತಾಡೋಣ ಅಂತಾರೆ ಕನಕಾಂಬರಿ. ಸರಿ ಅಂತಾರೆ ಭಾಮಿನಿ. ಈಚೆ ರಚನಾ ಪಾಯಸ ಮಾಡಿಕೊಂಡು ಪದ್ಮಜ ರೂಮ್ ಹತ್ರ ಬರುವಾಗ ಕೃಷ್ಣನ ಬಾಲ ಅಟ್ಟಿಸ್ಕೊಂಡು ಬರ್ತಾನೆ. ನಿಧಾನ ನಿಧಾನ, ಕೈನಲ್ಲಿ ಇರೋದು ಚೆಲ್ಲತ್ತೆ. ಬಾಲ, ನೀವು ಎಲ್ಲಿಗೆ ಹೋಗಿದ್ರಿ? ನಾವು ಬಂದಾಗ ಮನೇಲಿ ಇರಲಿಲ್ಲ ಅಲ್ಲ ಅಂತಾಳೆ ರಚನಾ. ಇವಳಿಗೆ ಸ್ನ್ಯಾಕ್ಸ್ ತರೋಣ ಅಂತ ಹೊರಗಡೆ ಹೋಗಿದ್ದೆ, ಅಷ್ಟರಲ್ಲಿ ನೀವು ವಾಪಸ್ ಬಂದಿದ್ದೀರಾ ಅಂತಾನೆ ಬಾಲ. ಅಮ್ಮ ಏನಿದು ಅಡಿಗೆ ಅಂತಾಳೆ ಕೃಷ್ಣ. ಅಕ್ಕಿ ಪಾಯಸ ಅಂತಾಳೆ ರಚನಾ. ಇದು ಯಾರಿಗೆ ಪಾಯಸ ಅಂತ ಕೃಷ್ಣ ಕೇಳಿದಾಗ, ಇದು ಪದ್ಮಜ ಅತ್ತೆಗೆ, ಮನೇಲಿ ಯಾರೂ ಇಲ್ಲ ಬಾಲ, ಎಲ್ಲರೂ ಹೊರಗೆ ಹೋಗಿದ್ದಾರೆ. ಅವತ್ತು ಹಬ್ಬದ ದಿನ ಅವ್ರು ಇಷ್ಟಪಟ್ಟಿದ್ದ ಅಡುಗೆನೆಲ್ಲ ಮಾಡಿದ್ವಿ, ಆದರೆ ತಿನ್ಸೋಕ್ಕಾಗಿರಲಿಲ್ಲ, ಅದಕ್ಕೆ ಟ್ರೈ ಮಾಡೋಣ ಅಂತ ಅಂತಾಳೆ ರಚನಾ. ಹುಷಾರು ರಚನಾ, ನೀವು ಯಾರು ಅಂತ ಕೇಳಿ ಮತ್ತೆ ಹೊಡೆದ್ಬಿಟ್ಟಾರು ಅಂತಾನೆ ಬಾಲ. ಇವತ್ತು ಹಾಗೇನೂ ಆಗಲ್ಲ, ಇವತ್ತು ಅವರು ಪ್ರೀತಿಯಿಂದ ಸೊಸೆ ಮಾಡಿರೋ ಈ ಅಕ್ಕಿ ಪಾಯಸನ ತಿಂತಾರೆ ಅಂತಾಳೆ ರಚನಾ. ಸರಿ ಬೇಗ ಹೋಗಿ ಕೊಟ್ಬಾ ಅಂತಾಳೆ ಕೃಷ್ಣ. ಬಾಲ ಕೃಷ್ಣ ಮತ್ತೆ ನೀವು ಇಲ್ಲೇ ಇರಿ, ಒಂದು ವೇಳೆ ಯಾರಾದರೂ ಬಂದರೆ ಅಂತಾಳೆ ರಚನಾ. ಮನೇಲಿ ಯಾರೂ ಇಲ್ವಲ್ಲ ಅಂತಾನೆ ಬಾಲ. ಸಪೋಸ್ ಬಂದರೆ ಅಂತಾಳೆ ರಚನಾ. ಸರಿ ಬಂದರೆ ನಾವು ಹಾಡಿನ ಮೂಲಕ ಎಚ್ಚರಿಕೆ ಕೊಡ್ತೀವಿ ಅಂತಾನೆ ಬಾಲ. ಸರಿ ಅಂತ ರಚನಾ ಒಳಗೆ ಹೋಗ್ತಾಳೆ. ಪದ್ಮಜ ಮಲಗಿರ್ತಾರೆ. ರಚನಾ ಅತ್ತೆ ಅತ್ತೆ ಅಂತ ಕರೆದ್ರೆ ಅವ್ರು ಹೇಳಲ್ಲ. ನಾನು ರಚನಾ ಬಂದಿದ್ದೀನಿ, ಎದ್ದೇಳಿ, ನಿಮಗೆ ಇಷ್ಟ ಅಂತ ಅಕ್ಕಿ ಪಾಯಸನ ಮಾಡ್ಕೊಂಡು ಬಂದಿದ್ದೀನಿ ಅಂತ ಅವರನ್ನು ಕೂರಿಸಿ, ಅತ್ತೆ ತುಂಬ ಸುಸ್ತಾದವ್ರ ಥರ ಕಾಣಿಸ್ತಿದ್ದೀರಾ ಅಂತ ಪಾಯಸನ ತಗೋತಾಳೆ ರಚನಾ. ಈಚೆ ರೂಪಿಣಿ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಅಂತಾನೆ ಬಾಲ. ಪದ್ಮಜ ಅಮ್ಮೋರಿಗೆ ಊಟ ಕೊಡೋಕೆ ಹೋಗ್ತಿದ್ದೀನಿ ಬಾಲಣ್ಣ ಅಂತಾಳೆ ರೂಪಿಣಿ. ಊಟ ಕೊಡೋಕೆ ಸ್ವಲ್ಪ ಹೊತ್ತು ಬಿಟ್ಟು ಬನ್ನಿ ಹೋಗಿ ಅಂತಾಳೆ ಕೃಷ್ಣ. ಅವಳು ಸುಮ್ಮನೆ ತಮಾಷೆ ಮಾಡ್ತಾ ಇರೋದು, ನೀನು ಹೋಗು ಅಂತಾನೆ ಬಾಲ. ಅತ್ತೆ ಪಾಯಸ ತಗೊಳ್ಳಿ, ನಿಮ್ಮ ಕೈನಲ್ಲಿ ತಿನ್ನೋಕ್ಕಾಗತ್ತಾ, ಇಲ್ಲ ನಾನೇ ತಿನ್ನಿಸ್ಲಾ ಅಂತ ಪಾಯಸನ ಬಾಯಿ ಹತ್ರ ತಗೊಂಡು ಹೋಗ್ತಾಳೆ ರಚನಾ. ಆದರೆ ಪದ್ಮಜ ಕಣ್ಣನ್ನು ಮುಚ್ಕೊಂಡೇ ಇರ್ತಾರೆ. ಆಗ ಬಾಲಕೃಷ್ಣ ಬಂದರು ಬಂದರು ರೂಪಿಣಿ ಬಂದರು, ತಂದರು ತಂದರು ಊಟ ತಂದರು ಅಂತ ಜೋರಾಗಿ ಹಾಡು ಹೇಳ್ತಾರೆ.
ಆಗ ರಚನಾ ಏನು ಮಾಡಲಿ ಏನು ಮಾಡಲಿ ಅಂತ ಗಾಬರಿ ಆಗ್ತಾಳೆ. ಈಚೆ ಕನಕಾಂಬರಿ, ಕಪಿಲ್, ಬಾಮಿನಿ ಕೂತಿರ್ತಾರೆ. ಅಕ್ಕ, ಟೇಬಲ್ ಮೇಲೆ ಇಷ್ಟೊಂದು ವೆರೈಟಿ ಡಿಶ್ಗಳನ್ನು ಇಟ್ಕೊಂಡು ನೋಡೋದೇ ಒಂದು ಸಂತೋಷ ಅಲ್ವಾ ಅಂತಾಳೆ ಬಾಮಿನಿ. ತಿನ್ನೋಕಂತಲೇ ಹುಟ್ಟಿದಾಳೆ ಇವಳು ಅಂತ ಗೊಣಗ್ತಾ, ನೀನು ತಿನ್ನು ಬಾಮಿನಿ ಅಂತಾರೆ ಕನಕಾಂಬರಿ. ಕಪಿಲ್, ಸ್ವೀಟ್ ಬಾಕ್ಸ್ ಇಟ್ಕೊಂಡಿದ್ಯಲ್ಲ, ಅದರಲ್ಲಿರೋ ಒಂದೇ ಒಂದು ಸ್ವೀಟ್ ಕೊಡು ಅಂತಾರೆ ಬಾಮಿನಿ. ಅಮ್ಮ, ಹೋಟೆಲ್ನಲ್ಲಿರೋ ಎಲ್ಲ ಸ್ವೀಟನ್ನು ನಿನ್ನ ಮುಂದೆ ತಂದಿಡ್ತೀನಿ, ಆದರೆ ಈ ಸ್ವೀಟ್ ಮಾತ್ರ ಕೇಳಬೇಡ, ಯಾಕಂದರೆ ಯಾರೋ ಒಬ್ಬರು ಸ್ಪೆಷಲ್ ವ್ಯಕ್ತಿ ಆರ್ಡ್ರ್ ಮಾಡಿರೋ ಸ್ವೀಟ್ ಇದು ಅಂತಾನೆ ಕಪಿಲ್. ನೆಕ್ಸ್ಟ್ ಟೈಮ್ ನನಗೂ ಮಾಡಿಸಿ ತಿನ್ನಿಸೋ ಅಂತಾರೆ ಬಾಮಿನಿ. ಆಯಿತು ತಿನ್ನಿಸ್ತೀನಿ, ಈಗ ಊಟ ಮಾಡಿ ಅಂತಾನೆ ಕಪಿಲ್. ಈಚೆ Devi, Rana black market gold business ಮಾಡ್ತಾ ಇದೆಯಾ? ವಿಷಯ ಹೊರಗಡೆ ಗೊತ್ತಾಗಿ ನ್ಯೂಸ್ ಆದರೆ ನಿನ್ನ ರೆಪ್ಯುಟೇಷನ್ ಆ್ಯಂಡ್ ಕಂಪ್ನಿ ಇಮೇಜ್ ಏನಾಗುತ್ತೆ ಅನ್ನೋ ಐಡಿಯಾ ಇದೆ ನಿನಗೆ ಅಂತಾಳೆ ದೇವಿ. ಎಲ್ಲ ಇದೆ, ಆದರೆ ನನಗೆ ಖರ್ಚಿಗೆ ಅಂತ ಹಣ ಬೇಕಲ್ವಾ? ಅನ್ಲಿಮಿಟೆಡ್ ಮೀಲ್ ತಿನ್ನೋನಿಗೆ ಒಂದು ಜೊನ್ನೆಲಿ ಪ್ರಸಾದ ಕೊಟ್ಟು ತಿನ್ನು ಅಂದರೆ ಹೊಟ್ಟೆ ತುಂಬುತ್ತಾ? ಇಲ್ಲಿವರೆಗೂ ರಾಜಕುಮಾರನ ತರಹ ಲ್ಯಾವಿಶ್ ಆಗಿ ಬದುಕಿ ಈಗ ಎಲ್ಲದಕ್ಕೂ ಆ ಸಂಜೀವ ಅವನ ಹೆಂಡತಿ ಮುಂದೆ ಕೈಚಾಚೋಕ್ಕೆ ಉರಿಯಲ್ವಾ? ತುಂಬ ಆಸೆಪಟ್ಟು ಲೇಟೆಸ್ಟ್ ಕಾರನ್ನು ಬುಕ್ ಮಾಡಿದ್ದೆ ಅಂತಾನೆ ರಾಣಾ. ಹೋ ಯಾ, ಆ 2 ಕೋಟಿ ಕಾರು ಏನಾಯಿತು? ಅದು ಇನ್ನೂ ಡೆಲಿವರಿ ಮಾಡಿಲ್ವಾ ಅಂತಾಳೆ ದೇವಿ. ಪೇಮೆಂಟ್ ಕೊಟ್ಟರೆ ತಾನೇ ಡೆಲಿವರಿ ಮಾಡೋದು ಅಂತಾನೆ ರಾಣಾ. ಚೆಕ್ ಕೊಟ್ಟಿದ್ರಲ್ವಾ ಅಂತಾಳೆ ದೇವಿ. ಹೋಲ್ಡ್ ಮಾಡಿಸ್ಬಿಟ್ರು. ನಿನಗ್ಯಾಕೋ 2 ಕೋಟಿ ಕಾರು, ಇರೋ ಕಾರಲ್ಲಿ ಓಡಾಡು, ಆಗಲ್ಲ ಅಂದರೆ ಬಸ್ಸಲ್ಲೋ ಆಟೋದಲ್ಲೋ ಓಡಾಡು ಅಂದ್ಲು ಅಂತಾನೆ ರಾಣಾ. ಅವರು ಒಂಥರ ಎಕ್ಸ್ಟ್ರೀಮ್ಗೆ ಹೋಗ್ತಾರೆ ಅನ್ನಿಸ್ತಿಲ್ವ ನಿನಗೆ ಅಂತಾಳೆ ದೇವಿ. ಹೋಗಿಬಿಟ್ಟಿದ್ದಾರೆ, ಆಸ್ತಿ ಬೇಡ ಬೇಡ ಅಂತ ಹೇಳಿ ಆ ಸಂಜೀವ ನಮ್ಮಿಂದ ಎಲ್ಲ ಹೇಗೆ ಕಿತ್ಕೋತಿದ್ದಾನೆ ನೋಡ್ತಾ ಇದೆಯಾ? ಸ್ವಲ್ಪ ಯಾಮಾರಿದ್ರು ನಮ್ಮನ್ನು ಫುಟ್ಪಾತ್ಗೆ ಕಳಿಸ್ಬಿಡ್ತಾನೆ ದೇವಿ ಅಂತಾನೆ ರಾಣಾ. ಹಾಂ ಗೊತ್ತು ನನಗೆ, ಆ ಸಂಜೀವನ ಸೊಕ್ಕನ್ನು ಅವನ ಹೆಂಡತಿ ಅಹಂಕಾರನ ಮುರಿಯೋಕ್ಕೆ ನೀನು ಏನು ಬೇಕಾದರೂ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ದೊಡ್ಡಪ್ಪ ವೀಲ್ನಲ್ಲಿ ಏನು ಬೇಕಿದ್ದರೂ ಬರ್ದಿರಲಿ, I don't care, but ಆಸ್ತಿ ನಮ್ಮ ಕೈ ಬಿಟ್ಟು ಹೋಗಬಾರ್ದು ಅಂತಾಳೆ ದೇವಿ. ದೇವಿ, ಇದನ್ನು ನೀನಾ ಮಾತಾಡ್ತಿರೋದು? ಆ ಸಂಜೀವನ ಕರ್ಕೊಂಡು ಬರಬೇಡ ಅಂತ ಹೇಳಿದರು ಅವನ ಹುಡುಕಿ ಹುಡುಕಿ ಕರ್ಕೊಂಡು ಬಂದಿದ್ದು ನೀನು, ಅಣ್ಣ ಅತ್ತಿಗೆ ಅಂತ ಅವನು ಸುತ್ತುತ್ತಾ ಸುತ್ತುತ್ತಾ ಇರೋದು ನೀನು. ಆದರೆ ಈಗ ನೋಡಿದರೆ ಅಂತಾನೆ ರಾಣ. ನಾನು ಒಳ್ಳೆ ಉದ್ದೇಶದಿಂದನೇ ಅವರನ್ನು ಕರ್ಕೊಂಡು ಬಂದಿದ್ದು, ದೊಡ್ಡಪ್ಪನ ಆಸೆ ಪ್ರಕಾರ ಎಲ್ಲರೂ ಒಟ್ಟಿಗೆ ಹ್ಯಾಪಿಯಾಗಿರೋಣ ಅಂತ. ಆದರೆ ನಾನು ಅಂದ್ಕೊಂಡ ಹಾಗೆ ಆಗಿಲ್ಲ. ಅವರು ಒಳಗೊಂದು ಹೊರಗೊಂದು ಎರಡೆರಡು ಮುಖ ಇಟ್ಕೊಂಡಿದ್ದಾರೆ. ಅವರು ಇಲ್ಲಿಗೆ ಬಂದಿರೋದು ಏನಕ್ಕೆ ಗೊತ್ತಾ? ಎಲ್ಲ ಆಸ್ತಿನೂ ಅವರೇ ನುಂಗಬೇಕು ಅಂತ. ಸ್ವಲ್ಪ ದಿನದ ಹಿಂದೆಯೇ ನನಗೆ ಅವ್ರ ಇಂಟೆನ್ಷನ್ ಏನು ಅಂತ ಗೊತ್ತಾಗಿದ್ದು ಅಂತಾಳೆ ದೇವಿ. ನೋಡಿದ್ದೆ ದೇವಿ, ಆ ಕಳ್ಳರು ಯಾವ ರೇಂಜಿನಲ್ಲಿದ್ದಾರೆ ಅಂತ ಅಂತಾನೆ ರಾಣ. ಇನ್ನು ನಾವು ಅವರಿಗೆ ಚಾನ್ಸ್ ಕೊಡೋದು ಬೇಡ ರಾಣ, ನೀನು ಹೇಗಾದರೂ ಮಾಡಿ ಶ್ರೀವಾರಿ ಜ್ಯುವೆಲರ್ಸ್ಗೆ CEO ಆಗು. ಜ್ಯುವೆಲರಿ ಆಗಲಿ ಮನೆ ಆಗಲಿ ಕಂಟ್ರೋಲ್ ನಮ್ಮ ಕೈನಲ್ಲಿರಬೇಕು, ಅದಕ್ಕೋಸ್ಕರ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನು ಧೈರ್ಯವಾಗಿ ಮುಂದುವರಿ ಅಂತಾಳೆ Devi. Thank you so much Devi, ನಾಳೆಯಿಂದಲೇ ಆ ಸಂಜೀವನ್ಗೆ ಗಂಜಿ ಕಾಯಿಸ್ತೀನಿ ಅಂತ ರಾಣ ಹೋಗ್ತಾನೆ. ಏನು ಮಾಡ್ತೀಯೋ ಮಾಡು ರಾಣ, ಒಟ್ಟಿನಲ್ಲಿ ಕಲ್ಪತರು ಮನೆಯವರು ಖುಷಿಯಾಗಿರಬಾರ್ದು, ಎಲ್ಲರನ್ನ ಸರ್ವನಾಶ ಮಾಡೇ ಮಾಡ್ತೀನಿ ಅಂತಾಳೆ ದೇವಿ. ಈಚೆ ರೂಪಿಣಿ ರೂಮಿಗೆ ಬಂದು ಅಮ್ಮವರೇ ಅಂತ ಕರೀತಾಳೆ.
ರಚನಾ ರೂಪಿಣಿ ಬರೋದು ಗೊತ್ತಾಗಿ, ಅತ್ತೆ ಆಮೇಲೆ ನಾನು ನಿಮಗೆ ಪಾಯಸ ತಿನ್ನಿಸ್ತೀನಿ, ಅವಳು ಊಟ ಮಾಡಿಸಿ ಹೋಗಲಿ ಅಂತ ಕರ್ಟನ್ ಹಿಂದೆ ಅಡ್ಗೆ ಕೂತ್ಕೊಳ್ತಾಳೆ. ರೂಪಿಣಿ, ಅಮ್ಮೋರೆ ಅಮ್ಮೋರೆ ಎದ್ದೇಳಿ, ಊಟ ತಂದಿದ್ದೀನಿ ಹೇಳಿ ಅಂತಾಳೆ. ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ ಅನಿಸುತ್ತೆ, ಆಮೇಲೆ ಬರ್ತೀನಿ ಅಂತ ರೂಪಿಣಿ ಹೊರಗಡೆ ಬಂದು ಬಾಲನ ಹತ್ರ ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತಾಳೆ. ಇದು ನಮ್ಮನೆ ನಮ್ಮಿಷ್ಟ ಅಂತಾರೆ ಬಾಲ ಮತ್ತು ಕೃಷ್ಣ. ಈಚೆ ರಚನಾ ಇಷ್ಟು ಜೋರಾಗಿ ಎಬ್ಬಿಸಿದ್ರು ಅತ್ತೆಗೆ ಯಾಕೆ ಎಚ್ಚರ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾಳೆ. ನಂತರ ವಜ್ರೇಶ್ವರಿ ಮನೆಗೆ ಬಂದಾಗ, ಅಮ್ಮ ನಿನಗೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾರೆ ಅಂತ ವಿಷಯನ ಕೇಳಿದೆ, ನನ್ನ ಮೇಲೆ ಆಣೆ ಮಾಡಿ ಹೇಳು ಅಂತ ಅವ್ರ ಕೈನ ತನ್ನ ತಲೆ ಮೇಲೆ ಇಡ್ತಾಳೆ. ಹಾಗಾದರೆ ವಜ್ರೇಶ್ವರಿ ದೇವಿ ವಿಷಯನ ಹೇಳಿಬಿಡ್ತಾರ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.